ಏನು ಸಪೋರ್ಟ್ ಕೊಟ್ಟಾರ ನೋಡ್ರಿ, ಏನು ತಿಂಡಿಲೆ ಸಪೋರ್ಟ್ ರೀ. ನಿಮ್ಮ ಹಂಗಾಗಿ ಎಷ್ಟು ಪ್ರೈಸ್ ದಾಗ ಹೋಗುದ?
ಎರಡ್ ಮೂರ್ ಪ್ರೈಸ್ ಬಿಟ್ಟು ಬಂದ್ರಲ್ಲ ಅದ್ರ.
ಎರಡ್ ಮೂರ್ ಪ್ರೈಸ್.
ನಮಗೂ ಗಚ್ಚ ಆಗೈತಿ ಅನ್ಸಾತತಿ, ಏನ್ ಪ್ರಾಬ್ಲಮ್ ಬರಕಿಲ್ಲ.
ಗಾಡಿ ಇಷ್ಟಂಗ ಏನ್ ಫೈರಿಂಗ್ ಹೊಡಿತೀರಿ?
ಏನ್ ಅವ್ರಿಗೆ ಹೊಡೆದವ್ರಿಗೆ ಗೊತ್ತಿರಿ, ನಮ್ಮದ್ ಮಾತ್ರ ಹಿಂಗೈತಿ.
ಹಂಗತ್ತೀರೇನ್ರಿ?
ಎಲ್ಲಾ ಗಾಡಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ ಹುಡುಗಿ. ವಿಷಯ ಏನಪ್ಪಾ ಅಂದ್ರೆ ಇವತ್ರಿ ನಮ್ಮ ಉತ್ತರ ಕನ್ನಡ ಒಳಗ್ರಿ ಫುಲ್ ಅನಾವತ್ ಫುಲ್ ತಿಂಡಿಲೇ ರೀ. Pamaladinni Boss ರೀ ನಮ್ಮ ಉತ್ತರ ಕನ್ನಡ ಒಳಗ್ರಿ ಎಲ್ಲಾ ಕನಗಳ ಪ್ರೈಸ್ ಮಾಡ್ಕೋತ್ರಿ, ಫುಲ್ ಹವಾ ಮಾಡಿಬಿಟ್ಟೈತಿ ನೋಡ್ರಿ. ಅದಕ್ಕ ಇವತ್ತ ಈಗ ಎರಡ್ ಮೂರ್ ಕನ ಐತ್ರಿ, ಅದಕ್ಕೊಂದ್ ಸ್ವಲ್ಪ ಏನೋ ಹುಕ್ ಪ್ರಾಬ್ಲಮ್ ಏನ್ರಿ ಒಂದ ಪ್ರಾಬ್ಲಮ್ ಆಗ್ತೈತ್ರಿ. ಈಗ ಆ ಗಾಡಿ ಇಷ್ಟು ತಿಂಡಿಲೆ ಇಷ್ಟು ತಿಂಡಿಲೆ ರೆಡಿ ಮಾಡ್ಕೊಂಡ್ ಬಂದಾರ ಅಂದ್ರೆ ಅದೇನ್ ಹೇಳಂಗಿಲ್ಲ ನೋಡ್ರಿ. ತೋರ್ಸನ್ರಿ ನಿಮಗ್ರಿ ಹೆಂಗ್ ರೆಡಿ ಆಗೈತ್ರಿ ಏನಾಗೈತಿ ಅಂತ ಹೇಳ್ರಿ, ಎಲ್ಲರಿಗೂ ತೋರ್ಸನ್ ನೋಡ್ರಿ. ನೋಡ್ರಿ, ತೋರ್ಸ್ಲಿ ಬೇಡ ತೋರ್ಸ್ಲಿ ಬೇಡ, 1 2 3 ಸ್ಟಾರ್ಟ್. ನೋಡ್ರಿ ಏನು Pamaladinni Boss ರೀ, ಏನು ಸಪೋರ್ಟ್ ಕೊಟ್ಟಾರ ನೋಡ್ರಿ. ನಮ್ ಇಡೀ ಉತ್ತರ ಕರ್ನಾಟಕದಾಗ ರೀ ಮೊದಲ ಬಾರಿಗೆ ಈ ರೀತಿ ಇಷ್ಟು ತಿಂಡಿಲ ಸಪೋರ್ಟ್ ಕೊಟ್ಟಾರ ನೋಡ್ರಿ. ಸ್ಟಾರ್ಟಿಂಗ್ ಹಿಡಿದು ತೋರ್ಸಂತ ಬರ್ರಿ ನಿಮ್ಗೆ ಸಪೋರ್ಟ್ ರೀ. ನೋಡ್ರಿ ಇಲ್ಲಿ ನೋಡ್ರಿ ಡೈರೆಕ್ಟ್ ರೀ, ಮೊದಲ ಅಲ್ಲಿ ಹಿಡಿದ್ರಿ, ಅಲ್ಲಿ ಹಿಡಿದು ಬಂದ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಕೊಟ್ಟಕ್ಷಿಂದ್ರಿ ಡೈರೆಕ್ಟ್ ಹಿಂಗ ಮ್ಯಾಗ ಎಬ್ಸ್ಯಾರಿ, ಮ್ಯಾಗ ಎಬ್ಸ್ಯಾರ ನೋಡ್ರಿ. ಮತ್ ಹಿಂಗ ಇದು ಕೂಸ ಕಟ್ಟಿ ಇಲ್ಲಿ ಕೊಟ್ಟಾರ್ರಿ. ಡೈರೆಕ್ಟ್ ಮ್ಯಾಗ ಎಬ್ಸಿ ಇಲ್ಲಿ ಕೊಟ್ಟಾರ್ರಿ. ಮತ್ತ ಅದ್ರ ಬಳಕ ರೀ ಇಲ್ಲಿ ಈಚಿ ಆಚಿಕ್ ಸೈಡ್ ಸೇಮ್ ಕೊಟ್ಟಾರ್ರಿ. ಇಲ್ಲಿ ನೋಡ್ರಿ ಎಷ್ಟು ಅನಾಹುತ, ಎಲ್ಲಾರು ಒಂದ್ ಸ್ವಲ್ಪ ಸ್ವಲ್ಪ ಫುಲ್ ತಿಂಡಿಲ್ನ ಕೊಟ್ಟಾರ ಅಂತ ಹೇಳ್ಬೋದು ನೋಡಿ. ಸಪೋರ್ಟ್ ರೀ. ಮತ್ತೇನೈತ್ರಿ, ನಾನು ಒಂದ್ ಸ್ವಲ್ಪ ಮಾತಾಡಕ ತಾಕತ್ತಿಲ್ದ ಆಗೈತ್ರಿ ಒಟ್ಟ ರೀ. ಎಲ್ಲ ವಿಡಿಯೋ ಮಾಡ್ರಿ. ಇದ ಗಾಡಿ ಯಾವ ಕನಕ್ ಬಂದತ್ತಂದ್ರ ರೀ ಶಾರದಾಳ ಕನಕ್ ಬಂದೈತ್ರಿ. ಶಾರದಾಳ ಕನದಂದ ವಿಡಿಯೋ ಮಾಡಿ ನಿಮ್ಗೆಲ್ಲ ತೋರ್ಸ್ಲತ್ತೀನ್ರಿ. ಹಂಗ ಮಾಲಕರಿಗೆ ಮಾತಾಡ್ಸ್ತೇನ್ರಿ. ಪಾಮಲದಿನ್ನಿ ಗಜು ಅನ್ನೋದನ್ರಿ. ನೋಡ್ರಿ ಇಷ್ಟು ತಿಂಡಿಲ್ಲ ಎಲ್ಲ ಸಪೋರ್ಟ್ ಕೊಟ್ಟಾರ್ರಿ ನೋಡ್ರಿ. ಇದ ಈಚಿಕ್ ಸೈಡ್ ಬಂದು ತೋರ್ಸಿನಿ, ಇನ್ ಡೈರೆಕ್ಟ್ ಹೋಗಿ ಹಿಂದೆ ತೋರ್ಸನ್ರಿ. ಸಪೋರ್ಟ್ ಹೆಂಗ್ ಕೊಟ್ಟಾರು ಏನಿಲ್ಲ. ಇಲ್ಲಿ ನೋಡ್ರಿ ಭಾಳ ನಾವು ಹೆವಿ ಫುಲ್ ಸಪೋರ್ಟ್ ಕೊಟ್ಟಾರ ನೋಡ್ರಿ. ಡೈರೆಕ್ಟ್ ಚಾನಲ್ ಅದಾವ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಕೀಲಿ ಹಾಕ್ಲಕ್ಕದು ಎಲ್ಲ ಹಿಂಗೆಲ್ಲ ಸಿಸ್ಟಮ್ ಐತ್ರಿ. ಸಪೋರ್ಟ್ ಮಾತ್ರ ಫುಲ್ ಅನಾಹುತ್ಲೆ ಕೊಟ್ಟಾರಿ. ಮತ್ತ್ ಗಾಡಿಗೆ ಏನ್ರ ಹಂಗ ಪ್ರಾಬ್ಲಮ್ ಆಯ್ತು ಮಾಡ್ತೀವಿ ಎಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಐತಿ ನೋಡ್ರಿ. ಯಾವಾಗ ಬೇಕಾವಾಗ ಉಚ್ಚಬೋದ್ರಿ ನೋಡ್ರಿ. ನೋಡ್ರಿ ಎಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಐತ್ರಿ. ಯಾವಾಗ ಬೇಕಾಗ್ಬೋದು ಉಚ್ಚಬೋದ್ರಿ. ಒಟ್ಟ ತಿಂಡಿಲೇನ ಸಪೋರ್ಟ್ ಕೊಟ್ಟಾರ ಅಂತ ಹೇಳ್ಬೋದು ನೋಡ್ರಿ. ಒಟ್ಟ ರೀ ಬಾಸ್ ಗಾಡಿಗೆ ರೀ. ಒಟ್ಟ ಸೈಲೆನ್ಸರ್ ಪಾರ್ ನಂದು ಒಂದೊಂದು ಮೊಳ ಹೋಗಿನ ಹೊಡಿದ್ ನೋಡ್ರಿ. ಇಷ್ಟು ದಿನ ಇನ್ನೇನು ಫುಲ್ ಸಪೋರ್ಟ ಪಿಪೋರ್ಟ್ ಎಲ್ಲ ಗಚ್ಚ ಐತಿ. ಇನ್ನೇನ ಏನ್ರಿ ಇಸಿಕಿ ಪಿಸಿಕಿ ಅದು ಕುಡ್ಲಾಕ ಇನ್ನೇನ ಅನ್ನಗಳು ಅನ್ಸಂಗಿಲ್ಲ ನೋಡ್ರಿ. ಹಂಗ ರೀ ಡೈರೆಕ್ಟ್ ಹಿಂದೆ ತೋರ್ಸ ನೋಡ್ರಿ. ಹಿಂದಿಂದ ಇದ ಮೇನ್ ಐತಿ ನೋಡ್ರಿ. ನೋಡ್ರಿ ಯಾನ್ ಹುಕ್ ರೀ, ಎಷ್ಟು ಅನಾಹುತ್ಲೆ ರೆಡಿ ಮಾಡ್ಯಾರ ನೋಡ್ರಿ ಗಾಡಿ ರೀ. ಒಟ್ಟ ಜಾಟ್ನಿ ಇಸಿಕಿ ಪಿಸಿಕಿ ಒಟ್ಟ ಏನು ಬಿ ಆದ್ರಪ್ಪ ಏನು ಇದಾಗಲ್ಲ ನೋಡ್ರಿ. ಅಷ್ಟು ಫುಲ್ ಹೆವಿ ಸಪೋರ್ಟ್ ಅದು ಕೊಟ್ಟಾರ ನೋಡ್ರಿ. ಇದು ಹುಕ್ ನೋಡ್ರಿ, ಇದೆಲ್ಲ ಹೊಸದ್ ಮಾಡ್ಯಾರಿ. ಅವಾಗ ಸಾರ್ಕಿ ಏನಾಗ್ತಂದ್ರಿ ಇಲ್ಲಿ ಐತಿ ನೋಡ್ರಿ, ಇದು ಬೋಲ್ಟ್ ರೀ. ಇವು ಏನು ಬೋಲ್ಟ್ ಇರ್ತಾವ ನೋಡ್ರಿ, ಇವು ಬೋಲ್ಟ್ ಇಲ್ಲಿ ಒಳಗಿನ ಉಸ್ತಿದ್ದು ರೀ. ಈಗ ಫುಲ್ ಹೆವಿ ಮಾಡಿಬಿಟ್ಟಾರ ನೋಡ್ರಿ. ಹಂಗ ಈಚಿಗೆ ಸಪೋರ್ಟ್ ಕೊಟ್ಟಾರ್ರಿ ನೋಡ್ರಿ. ದೂರಿಂದ ತೋರಿಸ್ತೇನ್ರಿ. ಇಲ್ಲಿ ನೋಡ್ರಿ, ಅಚ್ಚಿಗೂ ಸಪೋರ್ಟ್ ಕೊಟ್ಟಾರಿ, ಫುಲ್ ಹೆವಿ ಸಪೋರ್ಟ್ ಕೊಟ್ಟಾರ ಅಂತ ಹೇಳ್ಬೋದು ನೋಡ್ರಿ. ನಾನು ಅನ್ಸೋ ಮಟ್ಟಿಗೆ ರೀ, ಈ ಕನದಾಗ ಇಟ್ಟು ಸಪೋರ್ಟ್ ಯಾವ ಗಾಡಿಗಿಲ್ಲ ನೋಡ್ರಿ. ಅಷ್ಟು ಹೆವಿ ಸಪೋರ್ಟ್ ಕೊಟ್ಟು ಬಿಟ್ಟಾರ ಒಟ್ಟ ರೀ ಮಾಲಕರಿಗೆ. ಒಟ್ಟ ಒಂದು ಐದಾರು ಕನ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಲತ್ತ, ಸಾರ್ಕೆ ಹುಕ್ ಕಟ್ ಆಗುದು, ನಟ್ ಬೋಲ್ಟ್ ಸೊ ಉಚ್ಚುದು ಆಲತ್ತಿತ್ತು. ಈಗ ಒಟ್ಟ ಅನ್ನಗಳು ಮಾತ್ರ ಬೆಂಕಿ ರೆಡಿ ಮಾಡ್ಕೊಂಡ್ ಬಂದಾರ ನೋಡಿ ಒಟ್ಟ. ಏನ್ ಮ್ಯಾಲ ಒಟ್ಟು ತಿಂಡಿಲ್ಲ ಸಪೋರ್ಟ್ ಆಗ್ಬಿಟ್ಟು ಎಲ್ಲ ತಿಂಡಿಲ್ಲ ಮಾಡಿಬಿಟ್ಟಾರಿ. ಈ ರೀತಿ Pamaladinni Boss ಗಾಡಿ ಎಲ್ಲ ರೆಡಿ ಆಗೈತಿ ನೋಡ್ರಿ. ಅಂತ್ರಿ ಜಾಕ್ ಯಾಕೆ ಹಚ್ಚಾರ ಅಂದ್ರೆ, ಒಂದ್ ಸ್ವಲ್ಪ ಟೈರ್ದನು ಟೈರ್ ಪಂಚರ್ ಐತ್ರಿ, ಟೈರ್ದ ನೀರ್ ಹೊಂಟಿದೆ, ಅದಕ್ಕೋಸ್ಕರ ಜಾಕ್ ಹಚ್ಚಾರಿ. ಮತ್ ನೀವು ಕೇಳ್ಬೋದು ಯಾಕೆ ಹಚ್ಚಾರ ಅಂತ ಹೇಳಿ. ಈ ರೀತಿ ಐತಿ ನೋಡ್ರಿ. ಈಗ ಈ ಕಡೆ ತೋರ್ಸ್ನಾಮ್ರಿ, ಅಲ್ಲಿ ಕನ ಐತಿ ನೋಡ್ರಿ. ಅಲ್ಲಿ ಕಂದಾಗ ಆಡ್ಲತ್ತಿದ್ರಿ. ಈಗ ಒಂದ್ ಸ್ವಲ್ಪ ನೈಟ್ ಚಲೋ ಮಾಡ್ತಂದಾರಿ. ನೈಟ್ ಚಲೋ ಮಾಡೋಗೋಸ್ಕರ ಈ ರೀತಿ ಎಲ್ಲ ಐತಿ ನೋಡ್ರಿ. ಇಷ್ಟು ತಿಂಡಿಲ ಸಪೋರ್ಟ್ ಕೊಟ್ಟಾರ ನೋಡ್ರಿ. ನೋಡ್ರಿ, ಏನ ಅನಾಹುತ ನೋಡ್ರಿ ಒಟ್ಟಾರೆ. ಹಂಗರಿ Pamaladinni Boss ಹಂಗರಿ ಗಜು ಅನ್ನ ಅದಾರಿ, ಮಾಲಕರ ಅದಾರಿ. ಮಾಲಕರಿಗೆ ತೋರ್ಸಂತಾಂಬ್ರಿ, ಮಾತಾಡ್ಸೋಣ್ರಿ. ಹಂಗೇನ ಇಷ್ಟೆಲ್ಲ ಸಪೋರ್ಟ್ ಅದು ಕೊಡ್ಲಾಕ ಕಾರಣ ಏನ ಏನ ಎಲ್ಲ ಮಾತಾಡ್ಸೋಣ ಬರ್ರಿ. ನೋಡ್ರಿ, ಡೈರೆಕ್ಟ್ ಇನ್ನೇನ ಡೈರೆಕ್ಟ್ ಗಾಡಿ ಮಾಲಕರಿಗೆ ಮಾತಾಡ್ಸೋಣ ಬರ್ರಿ. ಯಾಕ ಇಷ್ಟು ಸಪೋರ್ಟ್ ಯಾಕೆ ಕೊಟ್ರಿ, ಮತ್ತ ಇಷ್ಟ ಕಣ ಏನೇನ್ ಆಗ್ಲತ್ತು, ಏನು ಪ್ರಾಬ್ಲಮ್ ಆಗ್ಲತ್ತಿದ್ದು ಎಲ್ಲ ಮಾತಾಡ್ಸೋಣ ಬರ್ರಿ. ನೋಡ್ರಿ, Pamaladinni Boss ಗಾಡಿ ಮಾಲಕರ ಗಜೋನ್ ಅದಾರಿ. ಹಂಗ ಈ ಕಡೆ ಕೊಟ್ಟಲ್ಲಿ ಅದಾರಿ. ಹಂಗಾರಿ ಈ ಕಡೆ ಪನ್ನ ಸುದೀಪ್ ಅಣ್ಣಗಳು ಅದಾರ ನೋಡ್ರಿ. ಗಂಟಿನವ್ರಿ Pamaladinni Boss ಗಾಡಿ ಕೂಡ ಇರ್ತಾರ್ರಿ. ಗಜು ಅಣ್ಣ ದೋಸ್ತರ್ ಅಂತ ಹೇಳ್ಬೋದ್ರಿ. ಅಂದ್ರೆ ನಮಸ್ಕಾರ ರೀ.
ನಮಸ್ಕಾರ.
ಅಂದ್ರಿ ಅಣ್ಣ ರೀ, ಈಗ ಇಷ್ಟೆಲ್ಲ ಸಪೋರ್ಟ್ ಕೊಟ್ಟು ಇಷ್ಟು ತಿಂಡಿಲೇ ರೆಡಿ ಮಾಡಕ್ ಕಾರಣ ಏನ್ರಿ?
ಏನ್ ಎಲ್ಲಾ ಗಾಡಿ ನಡುವ ಮುರಿ ಆತಾವ್ರಿ ಮತ್ತಿನ್ನ.
ಹಾ ರೀ.
ನಮ್ಮದತ್ತಿ ಏನ್ರ ಹಾಕೊಂಡ್ ಕೂತೈತ್ ಅಂತ ಹೇಳಿ ಒಟ್ಟು ಫುಲ್ ಪವರ್ ಲೇಟ ರೆಡಿ ಮಾಡಿಬಿಡ್ತೀವಿ.
ಒಟ್ಟು ಪವರ್ಲಿ ರೆಡಿ ಮಾಡಿರಿ ನಾ. ಅಂತ ನಮ್ಮ ಉತ್ತರ ಕನ್ನಡ ಈಗ ಟನ್ನೇಜ್ ಹೆಚ್ಚಾಗಿದ್ದು.
ವೇಟ್ ಜಾಸ್ತಿ ಹಾಕೊಳಕತ್ರಿ.
ಹಾ ಹಾ ರೀ ಅಣ್ಣ ರೀ.
ಹಿಂದ್ ಹುಕ್ಕ ಆಟ ಎಲ್ಲ ಹಾಕೊಂಡ ಸಪೋರ್ಟ್ ಮಾಡಿಸ್ಬಿಡ್ತೀವಿ.
ಹಾ ರೀ ಅಣ್ಣ. ಹಂಗಾಯ್ತನ್ರಿ ಅಣ್ಣ ರೀ.
ಹಾ.
ಅಂದ್ರೆ ಈಗ ಎರಡ್ ಮೂರ್ ಕನ ಇದ್ರ ಏನ್ ಪ್ರಾಬ್ಲಮ್ ಆಗ್ತೀರ ನಿಮ್ ಗಾಡಿಗೆ ರೀ?
ಅಂದ್ರ ಅದ ಬೌಡಿಗೆ ಸಪೋರ್ಟ್ ಗಚ್ಚಿಲ್ಲಾರ ಕೈ ಕಿತ್ ಕಿತ್ ಬರಾತಿತ್ರ.
ಸಾರ್ಕಿ ಕಿತ್ತ ಬರ್ತಿತ್ತೇನ್ರಿ ನಾ. ಹಂಗಾಗಿ ಎಷ್ಟು ಪ್ರೈಸ್ ಕೊಟ್ಟಿಗ್ಯಾವ್ರ ನಾ?
ಯಾವ್ರಿ?
ನಿಮ್ಮ ಹಂಗಾಗಿ ಎಷ್ಟು ಪ್ರೈಸ್ದಾಗ ಹೋಗುದ?
ಎರಡ್ ಮೂರ್ ಪ್ರೈಸ್ ಬಿಟ್ಟು ಬಂದ್ರಲ್ಲ ಅದ್ರ.
ಎರಡ್ ಮೂರ್ ಪ್ರೈಸ್ ಒಟ್ಟ ಇದಾಗ್ಯಾವ್ರ ಅಣ್ಣ ರೀ.
ಹಾ.
ಒಟ್ಟ ದೊಡ್ಡ ದೊಡ್ಡ ಪ್ರೈಸ್ ಇದ್ವನ್ರಿ ನಾ?
ದೊಡ್ಡ ಪ್ರೈಸ್ ದಾಗ ಬಿಟ್ಟು ಬಂದ್ರಿ.
ಹಾ ಹಾ ರೀ ಅಣ್ಣ. ನೋಡ್ರಿ, ಈ ರೀತಿ ಅನ್ನಾರಿ. ಈಗ ಎಲ್ಲ ಇಷ್ಟು ಸಪೋರ್ಟ್ ಕೊಡ್ಲಕ್ ಕಾರಣ ನಿಮ್ ಲೆಕ್ಕಲಿ ರೀ, ಒಟ್ಟು ಗಾಡಿಗಳೆಲ್ಲ ಹಿಂಗ ಆಲಾತವ ಕಾರಣ ನಾ?
ಅಂದ್ರ ಯಾಕೆ ಸುಳ್ಳ ರಿಸ್ಕ್ ಅಂತ ಹೇಳಿ ಈಗ ಕೊಟ್ಬಿಟ್ಟು.
ಈಗ ಕೊಟ್ಟು ಬಿಟ್ರಿ ನಾ ರೀ. ಒಟ್ಟು ತಿಂಡಿಲೇ ಮಾಡ್ರಿ ನಾ. ನನ್ನ ಲೆಕ್ಕಲಿ ಅಗ್ದಿ ಬೆಂಕಿ ಆಗಿ ಬಿಟ್ಟೈತ್ರಿ ಅಣ್ಣ ಸಪೋರ್ಟ್ ಹೋದ್ರಿ. ನಿಮ್ಗೆ ಈ ಸಪೋರ್ಟ್ ನಿಮ್ಗೆ ಹೆಂಗ ಅನಸ್ಲಾತ್ರಿ ಒಟ್ಟ ರೀ?
ನಮಗೂ ಗಚ್ಚ ಆಗೈತೆ ಅನ್ಸಾತತಿ, ಏನ್ ಪ್ರಾಬ್ಲಮ್ ಬರಕಿಲ್ಲ.
ಹಾ ರೀ. ಏನ್ ಬೋನಟ್ದು ಏನ್ ತೆಗ್ಯಾವ್ರದ್ರಿ ಅದ್ರಿ ಅಣ್ಣ? ಏನಿಲ್ರಿ, ಒಟ್ಟು ಹಿಂಗ ಚಂದ ಅನ್ಸ್ಲಾತಿ ಒಟ್ಟ ರೀ. ರೆಡ್ ಬ್ಯೂಟಿಫುಲ್ ಎದ್ದು ಕಾಣಿಸಿ ಬಿಡ್ಲಾತ್ರಿ ಒಟ್ಟ ರೀ, <laughs> ರೆಡ್ ಕಲರ್ದಾಗ ರೀ. ಅಂದ್ರಿ ಅಣ್ಣ, ಒಟ್ಟು ರೆಡಿ ಆಗೈತ್ರಿ. ಈಗ ಇವತ್ತು ಯಾವ ಕನಕ್ ಬಂದಿರಿ?
ಶಾರದಾ.
ಶಾರದಾಳ್ ಕನಕ್ ರೀ. ಇನ್ನು 2-3 ತಿಂಗಳು ಕನಾದ್ರ ಒಟ್ಟು ಬಿಡಲ್ಲ ಐತ್ರಿ ಗಾಡಿ.
ಇಲ್ಲಿ ಒಟ್ಟ ಬಿಡಂಗಿಲ್ಲ.
ಒಟ್ಟ ಬಿಡಂಗಿಲ್ರಿ. ಅದಕ್ಕೋಸ್ಕರ ಇಷ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂದಿರಿ. ಹಾ ರೀ.
ತಿಂಡಿಲಿ ಹೊಡಿಬೇಕು.
ಒಟ್ಟು ತಿಂಡಿಲ್ಲ ಹೊಡಿಬೇಕತ್ತಲ್ಲ ತರ ಅನ್ನ ನೋಡ್ರಿ. ಅಂದ್ರೆ ನಾವು ಒಟ್ಟು ನಿಮ್ ಹುಕ್ಕ ಪ್ರಾಬ್ಲಮ್ ಆದ ಸಾರಿಗೆ ರೀ, ಈಗೆಲ್ಲ ರೆಡಿ ಆಗಿದ್ರ.
ಹುಕ್ಕ ಗಚ್ಚ.
ಒಟ್ಟ ಎಲ್ಲ ಗಚ್ಚ ರೆಡಿ ಆಗೈತ್ರಿ. ಇನ್ನು ಪ್ರತಿಯೊಂದು ಕನಕ್ ಬರ್ತೀರ Pamaladinni Boss ರೀ? ಒಟ್ಟು ಬರದ್ರಿ, ಹಂಗ ತಗೊಂಡ್ ಬರುತ್ ಬರ್ರಿ, ಒಟ್ಟು ತಿಂಡಿಲೆ ಆಡ್ಸ್ ಬರ್ರಿ. ಮತ್ತೇನಿದ್ರಿ ಅಂದ್ರೆ ಮತ್ತೆ ಈಗ ಬಾಸ್ ಗಾಡಿ ಅತ್ತಾರಿ, ಏನು ಫೈರಿಂಗ್ ಇರಂಗಿಲ್ಲ, ಆವಾಜ್ ಇರಂಗಿಲ್ಲ ಅತ್ತಾರಿ. ನಿಮ್ ಗಾಡಿ ಇಷ್ಟ ಹಂಗ ಏನ್ ಫೈರಿಂಗ್ ಹೊಡಿತ್ರಿ?
ಏನ್ ಅವ್ರಿಗೆ ಹೊಡೆದವ್ರಿಗೆ ಗೊತ್ತಿರಿ, ನಮ್ಮದ್ ಮಾತ್ರ ಹಿಂಗೈತಿ.
ಹಂಗತ್ತೀರೇನ್ರಿ?
ಎಲ್ಲಾ ಗಾಡಿ ಹಂಗಾರೆ ಈಗ ಸೆಟ್ಟಿಂಗ್ ಇಡ್ತರ ಮ್ಯಾಗ ಇರ್ತೈತಿ.
ಸೆಟ್ಟಿಂಗ್ ಇರ್ತೈತೇನ್ರಿ? ನಾ ಸೆಟ್ಟಿಂಗ್ ಅದೆಲ್ಲ ನೀವು ಇಡ್ತೀರ ನಾ ಕಂಟಿನ್ಯೂ ರೀ?
ನಮ್ಗೆಲ್ಲಾ ಕಂಪ್ನಿ ಅಂತ ಇಟ್ಕೊಟ್ಟಾರ.
ಕಂಪ್ನಿ ಐತೇನ್ರಿ ಎಲ್ಲ ರೀ. ನೋಡಿ, ಈ ರೀತಿ ಎಲ್ಲ Pamaladinni Boss ಒಟ್ಟು ನಮ್ಮ ಉತ್ತರ ಕನ್ನಡದಾಗ ಈ ರೀತಿ ಎಲ್ಲ ಹವಾ ಆಗಿತ್ತು, ರೆಕಾರ್ಡ್ ಆಗಿತ್ತು. ಈ ರೀತಿ ಎಲ್ಲ ಗಜುವನ ಎಲ್ಲ ಮಾತಾಡಿ ನಮ್ಗೆಲ್ಲ ಹೇಳ್ರಿ ನೋಡ್ರಿ.
ಇದೊಂದ್ ನೋಡಿ ನಮ್ದು.
ಅಂತ ಈ ರೀತಿ ಎಲ್ಲ ಆಗೈತಿ ನೋಡ್ರಿ. ಮತ್ತೇನಿಲ್ರಿ, ಹಂಗರಿ ಈ ಗಾಡಿಗೆ ರೀ ಫುಲ್ ಸಪೋರ್ಟ್ ಅದು ಎಲ್ಲ ಮಾಡ್ಯಾರಿ. ನಿಮ್ಗ ಹೆಂಗ ಅನಸ್ತತಿ ಎಲ್ಲಾರು ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇನ್ನ ಏನ್ ಕಡಿಮೆ ಐತಿ?
ನೋಡ್ರಿ, ಹಂಗಾರಿ ನಿಮ್ ಲೆಕ್ಕಲಿ ಇದ್ರಾಗ ಇನ್ನ ಏನೇನ ಒಂದ್ ಏನೇನದು ಕಡಿಮೆ ಇದ್ರ ಹೇಳ್ರಿ, ನಾ ಕಮೆಂಟ್ ಮಾಡ್ರಿ, ನಾ ಹೋಗಿ ಗಜ್ಜುವನ ಹೇಳ್ತೇನ್ರಿ. ಗಾಡಿ ಮಾತ್ರ ನನ್ನ ಕಣ್ಣಿ ಮಾತ್ರ ಫುಲ್ ಅನಾವತ್ ಫುಲ್ ಬೆಂಕಿನ ಕಾಣಿಸ್ಲಾತ್ರಿ. ಒಟ್ಟ Pamaladinni Boss ರೀ, ಪಾಮಲದಿನ್ನಿ ಗಜ್ಜುವನ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ ರೀ. ಒಟ್ಟು ಕಾಮೆಂಟ್ ಮಾಡ್ಕೋತ ಇರ್ತೇನ್ರಿ. ಈ ರೀತಿ ಎಲ್ಲ ಸಪೋರ್ಟ್ ಕೊಟ್ಟಾರಿ. ಹಂಗ್ರಿ ನೀವು ಇನ್ನೂ ಯಾರ್ಯಾರ ನಮ್ಮ ಯೂಟ್ಯೂಬ್ ಚಾನಲ್ಕ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತ ಮುಂದಿನ ವಿಡಿಯೋದಾಗ ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.